Monica, love you, Monica, baby, my Monica.
ಇವತ್ತಿಂದ ಮನೆ ಒಂಥರ ಖಾಲಿ ಖಾಲಿ ಅನ್ಸುತ್ತೆ ಅಲ್ವಾ?
ಅದಂತೂ ನಿಜ.
ಏ, ಹುಡುಕ್ತಾನೆ ಚಿಗಪ್ಪ. ಅಯ್ಯೋ, ಹುಡುಕ್ತಾನೆ.
ಸಿಕ್ತ pass. Hi, welcome back to Roj Guru YouTube channel. ಹಾಂ, ಇವತ್ತಿನ ಸ್ಪೆಷಲ್ ಏನಂತ ಅಂದರೆ ನಮ್ಮ ಪಾಪದ ತೊಟ್ಟಲು ಶಾಸ್ತ್ರ ಇದೆ. ಅದನ್ನೇ ಇವತ್ತಿನ ವ್ಲಾಗ್ ಆಗಿದೆ. ಸೊ ಈ ವ್ಲಾಗ್ನ ಎಷ್ಟಾಗುತ್ತೆ ಅಷ್ಟು ನೋಡಿ ಅಂತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ, ಓಕೆನಾ? And she is my sister. Say hi.
Hi.
ಇವತ್ತಿನ ವ್ಲಾಗ್ ತೊಟ್ಲು ಶಾಸ್ತ್ರ. ನಮ್ಮ ಚಿನ್ನು ನಾನು ಇಬ್ರು same same colour, same same bed. ಚಿನ್ನಿ, ಹೆಂಗ್ ಕಾಣಿಸ್ತೈತೆ? ನಂದು ನಿಂದು ಸೇಮ್ ಸೇಮ್ ಕಲರ್ ಅಲ್ವಾ? ಅಯ್ಯೋ, ಹತ್ತು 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 ಕಣ್ಣೀರ್ ಒರೆಸ್ಕೊಂಡವ್ರೆ.
ಬೇಡ, ನಿಮ್ಮ ದೊಡ್ಡಪ್ಪ, ದೊಡ್ಡಮ್ಮ, ನಿಮ್ಮ ಅಜ್ಜಿ ಫಸ್ಟೇ, ನಿಮ್ಮ ಅಜ್ಜಿ ಇಬ್ರು ಅಜ್ಜಿಗಳು.
ಅವರಿಬ್ರು ಅಜ್ಜಿರು ಬಿದ್ರೆ ಸಾಕು, ದೊಡ್ಡಪ್ಪ ದೊಡ್ಡಮ್ಮ ಹಿರೀಕರು ಅವರು, ನಮ್ಗಿಂತ ದೊಡ್ಡವರು ಬಿಡು.
ಮುಗೀತು. ಈಗ ಅಲ್ಲಿ ವ್ಯಾನಲ್ಲಿ ಎಲ್ಲರೂ ಕೂಡ ಹೋಗಿ ಹತ್ತಿದ್ದಾರೆ. ಇವನು ತೊಟ್ಲನ್ನು ಎತ್ಕೊಂಡು ಹೋಗಂತ ತಮ್ಮ, ಸೋದ್ರ ಮಾವ ಇವನೇನೆ. ಟೋಟಲ್ ಎಲ್ಲ ಹೊರಟಿದ್ವಿ. ಇಷ್ಟೇ ಜನ ಸಿಂಪಲ್ ಆಗಿ. ಹಾಯ್. ನಮ್ ಶೋಭಕ್ಕ. ಹಾಯ್. ಅಜ್ಜಿ. ಹಾಯ್. ದೊಡ್ಡಮ್ಮ ಬಾಯ್ ಅಲ್ಲ, ಹಾಯ್. ಹಾಯ್, ಮನೆಗೆ ಬಂದ್ಬಿಟ್ವಿ ಅಲ್ವಾ ಚಿನ್ನಿ? ನಿಮ್ಮ ಮನೆಗೆ ಬಂದ್ಬಿಟ್ವಿ ಅಲ್ಲ? ಸಿ, ಅಲ್ಲಿ ಪೆಂಡಲ್ ಎಲ್ಲ ಹಾಕಿದ್ದಾರೆ. ಇನ್ನೂ ಒಂದು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಅದು ಮೇಲೆ ಹೋದ್ಮೇಲೆ ತೋರಿಸ್ತೀನಿ.
ತಟ್ಟೆ ಎತ್ಕೈತದೆ ಸಾಕು.
ಕ್ರೀ.
ಇಲ್ಲಿ ಚಿನ್ನು.
ಅಳ್ಕೊಂಡ್ ಬರ್ತಾರ ಮನೆ ಯಾರಾದ್ರೂ. ಸಿಂಪಲ್ ಆಗಿ ಡೆಕೋರೇಟ್ ಇರೋದು. ನಮ್ಮ ಫ್ಯಾಮಿಲಿ ಹೇಗೆ ಅಂತ ಅಂದರೆ, ಇರೋ ಅಷ್ಟರಲ್ಲಿ ಕಾಲ್ಸಾಸ್ಬೇಕು ಅಂತಾರಲ್ಲ, ಆ ಥರನೇ ಮಾಡ್ತಾ ಇದ್ದೀವಿ. ಹಾಂ, ಏನಂತ ಅಂದರೆ ಮನೇಲಿ ಏನೋ ಒಂದು ಐಟಮ್ ಇಲ್ವಂತೆ, ಅದಕ್ಕೋಸ್ಕರ ಅದನ್ನು ತರೋದಕ್ಕೆ ಅಂತ ನಾನು ನನ್ನ ತಮ್ಮ ಹೋಗ್ತಾ. ಹುಷಾರ್ ಕಣ, ಆ್ಯಕ್ಚುಲಿ ಫೇಸ್ ಕಾಣಿಸ್ತಿಲ್ಲ ಅನ್ಸುತ್ತೆ. ಎಲ್ಲ ಒಂದೇ ಫಸ್ಟ್ ಕೊಡ್ತಾನೆ.
ಅಯ್ಯ, ಅದೇನೆ ಬರೋದಕ್ಕ, ಅದೇನೆ. ಹ್ಞೂ ಅಕ್ಕ.
ಇದೇ ಇರ್ಲಿಲ್ಲ ಅಂತೆ, ಅದಕ್ಕೋಸ್ಕರ ಇದನ್ನ ತರೋದಕ್ಕೆ ಅಂತ ಬಂದಿದ್ದೀವಿ.
ಮಮ್ಮಿ.
ಅಯ್ಯೋ, ಅದು ಕೊಟ್ಟೆ ಹಶ್ವಾಗ್ಬಿಟ್ಟೈತೆ ಅನ್ಸುತ್ತೆ. ಓನ್ ಮನೆ.
ಹಾ, ಮುಗೀತಿದೇನು.
ಊಟ ಮಾಡಿದಳು.
ಬಿಟ್ಟು ಬಿಟ್ಟು.
ಊಟ ಮಾಡಿದಳು, ಸಾಕು, ಎದ್ದೇಳು, ಊಟ ಮಾಡು. ಊಟ ಬೇಕಾ? ಹೊಟ್ಟೆ ಹಸ್ಬಿಟ್ಟಿದ್ದಾರೆ ಈಗ.
ಸಾಕು.
ಮನಿಕ, ನಿದ್ದೆ ಮಾಡು.
ಮತ್ತೆ ಇಲ್ಲಿ ಮಿಷಿನ್ ಎಲ್ಲ ನಾನು ಅಪ್ಲೈ ಮಾಡ್ಕೊಂಡ 2 ತಿಂಗಳು.
ಒಳಗಡೆ ಪಾಪ ಇಲ್ಲ, ಫೋನು ಇದೆ.
ಏನು ಇಬ್ಬರಾಳಿ
ಬಂದಿದ್ಯಾ ಚೆನ್ನಾಗೆ?
ಯಾವ ಹಬ್ಬದಲ್ಲಿ ಮರಕತ್ತಿಲ್ವ ಸುಮಾರು ಇರ್ತಲ್ಲ.
Thank you, thank you, thank you. Vlog like ಮಾಡ್ಕೊಟ್ಟಿದ್ದಕ್ಕೆ ತುಂಬ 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 thank you so much. ಎಲ್ಲರೂ ಏನೋ ಆಗೋಗ್ತಿದೆ ಅನ್ನೋ ಥರ ಟ್ರೈನ್ ನೋಡ್ತಾರ.
2 ವಾರ ವಾಪಸ್ ಬರ್ತಾನೆ ಈಗ.
ಅದು ಚಿಕ್ಕ ವಯಸ್ಸಿಂದ ಒಂಥರ.
ಅಲ್ಲ, ಟ್ರೈನ್ ನೋಡೋದ್ರಲ್ಲಿ ಹಾಗೇನೆ.
ಇಲ್ಲೇ ಸ್ಟಾಪ್.
ಹಾಯ್ ಹಾಯ್ ಎಲ್ಲ ಅವಾಗ್ಲಿಂದ ಬರೀ ನಂದು ಹಾಯ್ ಹಾಯ್ ಅನ್ನೋದೇ ಆಯ್ತು. ಆ್ಯಕ್ಚುಲಿ ನಾನು ಏನು ಜಾಸ್ತಿ ಮಾತಾಡಿಲ್ಲ ಈ ವ್ಲಾಗಲ್ಲಿ, ಮಾತಾಡೋದಕ್ಕಾಗೋದಿಲ್ಲ. ಯಾಕಂತಂದರೆ ನನ್ನ ಜೊತೆಲಿ ಇರಬೇಕಾದವ್ರು ಯಾರೂ ಕೂಡ ಇಲ್ಲ, ನಾನು ಒಬ್ಬಳೇ. ನನ್ನ ಜೊತೆ ಎಕ್ಸ್ಟ್ರಾ ಇವರೊಬ್ರು ಇದ್ದಾರೆ, ಇವ್ರೇನು ಮಾತಾಡಲ್ಲ ಅಷ್ಟೇನಾ. ಅದಕ್ಕೋಸ್ಕರ ಏನು ಜಾಸ್ತಿ ಮಾತಾಡ್ತಾ ಇಲ್ಲ ನಾನು, ಇಲ್ಲಾಂದಿದ್ರೆ ಮಾತಾಡ್ತಾ ಇದ್ದೆ. ಆಯ್ತು, ಕಚ್ಚು ಜೋರಾಗೆ ಕಚ್ಚು.
ಲವ್ ನುಂಗಿ ಕಬಡ್ಡಿ.
ಬಿಟ್ಟು.
ಬಿಡು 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 ಬಿಡು.
ಹಾಯ್ ಹಾಯ್ ಹಾಯ್, ಆಗ್ಲಿಂದ ಬರೀ ಹಾಯ್.
ನಾಲ್ಕೈದು ಸತಿ ಆಯ್ತಾ, ಆಯ್ ಆಯ್ ಅಂದ.
ಆಲ್ಮೋಸ್ಟ್ ನನಗೆ ಅದೇ ಬರೋದು. ವ್ಲಾಗ್ ಮಾಡ್ತಾ ಇದ್ರೆ ಬರೀ ನೋಡಿದ ತಕ್ಷಣ ಹಾಯ್ ಹಾಯ್.
ವ್ಲಾಗರ್ಸ್ ತಾನೇ ಬರೋದು.
ಈಗ ಕಿತ್ಮೇಲೆ ಗಲೀಜು ಮಾಡ್ಕತ್ತಾನೆ ಕಿತ್ತಾಕ.
ಕ್ಯಾಮ್ರಾ ಇರೋದ್ರಿಂದ ಫೋಟೋ ತಗೊಳಕ್ಕೆ ಅಂತ ನಿಂತಿದ್ದೀವಿ. ಶಾಸ್ತ್ರ ಗೀಸ್ತ್ರ ಎಲ್ಲ ಮುಗೀತು ಆಲ್ಮೋಸ್ಟು. ಈಗ ಊಟಕ್ಕೆ ಆಗ್ತಾ ಇದ್ದಾರೆ, ಅದಕ್ಕೆ ನಾನು ಅಲ್ಲಿಲ್ಲ, ಕ್ಯಾಮ್ರಾ ಎಲ್ಲಿದೆ ಅಲ್ಲಿಗೆ ಬಂದಿದ್ದೀನಿ.
ನಾನ್ ಕೂತ್ಕೊಂಡಿದ್ದು ಫಸ್ಟ್, ನಾನ್ ಬಂದ್ಮೇಲೆ ಕುಳ್ಳ ಬಂದಿದ್ದು.
ಹಾಯ್ ಹಾಯ್.
ಈ ಕಡೆ ಗಂಡೆ ಬೇಗನೆ ದಿವನ್ ಕಟ್ಟ ಮಮ್ಮನು.
Thank you.
ಆಮೇಲೆ ಹಾಕಿಸ್ಕೊತಾರ.
ನನ್ನ ಪಕ್ಕದಲ್ಲಿ ನಮ್ಮ ಮಮ್ಮಿ, ಅದು ಬಿಟ್ರೆ ಇನ್ನು ನನ್ನ ತಮ್ಮ, ಆ ಕಡೆ ಇನ್ನೊಬ್ಬ ತಮ್ಮ.
ಬಾವನ್ ಫೋನ್ ಮಾಡ್ತೀರಣ ಇವಳು.
ಅವ್ನೇನಕ್ಕೆ ಗೊತ್ತಾ?
ಬೇಜಾರ್ ಪಡ್ಕೊತಾರಕಲ್ಲ, ಹಾಗ್ ಮಾಡ್ಬಾರ್ದು.
ತಟ್ಟೆಲಿ ಆಲ್ಮೋಸ್ಟ್ ಕಸ ತಿಂದಂಗೆ ಸೈಡಲ್ಲಿ ತುಂಬಾನೇ, ಅದಕ್ಕೋಸ್ಕರ.
ಊಟ ಮಾಡ್ಕೋದವರೆಲ್ಲ ಅಲ್ಲಿಗೆ ತಗೋಗ್ತಾರೆ ಎಲ್ಲಾನೆ.
ಓ, ಇಲ್ಲಿ ಇಟ್ಬಿಟ್ಟಾರ ಡಸ್ಟ್ಬಿನ್ ಮಿಸ್ ಆಗಿ ಅನ್ಬಿಟ್ಟು.
ಈ ಬಾತು ಗೀತಲ್ಲಿ ತರಕಾರಿ ಇದ್ರೆ ಸೈಡ್ಗೆ ಹಾಕ್ತೀನಿ. ಆ ಒಬ್ಬಟ್ಟಲ್ಲಿ ಏನಿತ್ತು ಅದನ್ನು ಎತ್ತಿ ಸೈಡ್ಗೆ ಹಾಕ್ದವನೆ.
ಅಯ್ಯೋ, ಏನ್ ತಿಂದ ನಾನು? ಏನೂ ತಿಂದಿಲ್ಲ. ಇವನ್ ತಟ್ಟೆ ನೋಡಿ, ನಾನು ಆಲ್ಮೋಸ್ಟ್ ಖಾಲಿ ಮಾಡ್ತೀನಿ, ಮಿಸ್ ಇಲ್ಲ. ನಿಧಾನಕ್ಕೆ ತಿಂತಾ ಇದ್ದೀನಿ ಅಷ್ಟೇ. ನಾ ತಿಂತೀನಿ, ನಾ ತಿಂತೀನಿ, ನಿಜವಾಗ್ಲೂ ನಾ ತಿಂತೀನಿ. ಟ್ರೈನೇ ನೋಡಿಲ್ಲ ಅನ್ನೋ ಥರ ಟ್ರೈನ್ ವಿಡಿಯೋನೆಲ್ಲ ತಗೋತಾರೆ. ಅವರೊಬ್ರೇ ಅಲ್ಲ, ನಾನು ಕೂಡ ತಗೋತಾ ಇದ್ದೀನಿ. ತೆಗಿ. ವ್ಲಾಗ್ ಕೊಡ್ತಾ ಇದ್ದೀನಿ ನಾನು ಪೋಸ್ನ. ಆಕ್ಚುಲಿ ನಮ್ಮ ಪಾಪುಗಿಂತ ಆ ಕ್ಯಾಮ್, ಈ ಕ್ಯಾಮಲ್ಲಿ
ಇದ್ರಲ್ಲಿ
ನನ್ನ ಫೋಟೋನೇ ತುಂಬಿದೆ. ಈ ಕ್ಯಾಮಲ್ಲಿ ನಂದೇ ಫೋಟೋ ತುಂಬಿರೋದು, ನಂದೇ ನಂದೇ ತುಂಬಿರೋದು, ಇನ್ಯಾರ್ದು ಇಲ್ಲ. ನಾನು ಈ ಕ್ಯಾಮ್ರಾ ಇರಲಿಲ್ಲ ಅಂದಿದ್ರೆ ನಿಜವಾಗ್ಲೂ ಫ್ಯಾಮಿಲಿ ಜೊತೆ ಇರ್ತಾ ಇದ್ದೆ, ಫ್ಯಾಮಿಲಿ ಜೊತೆ ಇರ್ತಾ ಇದ್ದೆ. ಕ್ಯಾಮ್ ಇರೋದ್ರಿಂದ ಅವ್ರನ್ನೆಲ್ಲರನ್ನೂ ಬಿಟ್ಬಿಟ್ಟು ಕ್ಯಾಮ್ ಹತ್ರ ಬಂದಿದ್ದೀನಿ.
ಹೋಳಿಗೆ ಖಾಲಿ ಆಗಿದ್ರೆ ನನಗೆ ಯಾಕೋ ಕಾಲ್ ಮಾಡಿದ್ಯಾ?
ಆ್ಯಕ್ಚುಲಿ ನನಗೆ ಇಲ್ಲಿ ಯಾರು ಕೂಡ ರಿಲೇಟಿವ್ಸ್ ಯಾರು ಬಂದಿರಲಿಲ್ಲ ಅಲ್ವಾ. ಈಗ ಇವರು ನಮ್ಮ ರಿಲೇಟಿವ್ಸ್, ಆ್ಯಕ್ಚುಲಿ ನಮ್ಮ ಅಕ್ಕವ್ರ ರಿಲೇಟಿವ್ಸು. ಜೊತೆಲಿ ಯಾರು ಇರಲಿಲ್ಲ, ಅದಕ್ಕೆ ಇವಳನ್ನ ಹಿಡ್ಕೊಂಡಿದ್ದೀನಿ. ಹಾಯ್ ಮಾಡು.
ಹಾಯ್.
ಹಾಯ್, ನಿನ್ನ ನೇಮ್ ಏನು? ಸರಿ, ಖುಷಿ.
ಖುಷಿ.
ಶೀಸ್ ಖುಷಿ, ಖುಷಿಯಾಗಿ ಸಿಕ್ಕಿದ್ದಾಳೆ. ಒಂದು ಸ್ವಲ್ಪ ನನಗೆ ಹೆಲ್ಪ್ ಆಗುತ್ತೆ, ಹಾಗೇನೆ ಸ್ವಲ್ಪ ಬೋರ್ ಆಗುತ್ತೆ ಎಲ್ಲ, ಅದಕ್ಕೂ ಕೂಡ. ಹಾಯ್.
ಚಿಕ್ಕ ಹುಡುಗಿ ಜೊತೆ ಇನ್ನೊಂದು ಚಿಕ್ಕ ಹುಡುಗಿ.
ಓ, ನಾನೇನು ಚಿಕ್ಕ ಹುಡುಗಿ ಎಲ್ಲ, ನೋಡೋದಕ್ಕೆ ಚಿಕ್ಕ ಹುಡುಗಿ ಥರ ಕಾಣಿಸ್ತೀನಿ ಅಷ್ಟೆ.
ಓಕೆ, ನೀವು ಚಿಕ್ಕ ಹುಡುಗಿ ಅಲ್ಲ, ಏನೋ ದೊಡ್ಡ ಹುಡುಗಿ ಅಲ್ವಾ?
I am not young girl, but I am younger.
ಏ
Younger.
ಹೆಂಗಲ್ಲ?
ಒಂಥರ ಚಿಕ್ಕ ಹುಡುಗಿನೇ, ಬಟ್ ಚಿಕ್ಕ ಹುಡುಗಿ. ಫೋಟೋ ತಗೊಂಡು ಹೋಗು.
ಲಡ್ಕಿ ಲಡ್ಕೋಬೇಕು.
ಹಿಡ್ಕೋಬೇಕು ಅಲ್ಲ ಅಂತ ಹೇಳಿದ್ದಲ್ಲ ಅವಳು, ಬೈಟ್ಕೊಂಡಿದ್ದು ಕೂತ್ಕೋ ಅಂತ ಹೇಳಿದ್ದು ಕಣ, ಕೂತ್ಕೋ.
ಅಲ್ಲ, ಗಂಡು ಹೆಣ್ಣು ಕುಂತ್ಕೊಳ್ಳಿ ಅಂತ ಹೇಳಿದ್ರು.
ಅಕ್ಕ ಏನೇನೋ ಬಟ್ಲು ಇಟ್ಕೊಳ್ಳೋದೆಲ್ಲ ಮಾಡವ್ರೆ, ಅದೊಂದು ಇದು ಮಾಡಕ್ಕ ಅಲ್ವಾ? ಅಲ್ವಾ ಅಕ್ಕ? ಅದೇ ಯಾವ್ದೋ ಗಾಡೀಲಿ ಔಟ್ಸೈಡ್ ಫುಡ್ಡು ಇನ್ಸೈಡ್ ಫುಡ್ಡು ಅಂತ ಮಿನಿ ವ್ಲಾಗ್ ಮಾಡಿದ್ರಲ್ಲ.
ಯಾವ ಬಟ್?
ಕಿರಣ್ ಬಂದು ಎರಡು ಚೀಟಿ ಕೊಡ್ತಾನೆ, ಔಟ್ಸೈಡ್ ಫುಡ್ಡ ಇನ್ಸೈಡ್.
ಹಾ,
ಅವ್ ಕೆಳಗಡೆ ಹೋಗಿ ಅದೇನೋ ಕಾಳು ತಿಂತಿದ್ದಾರ.
ಎಂತ ಪೋಸ್ ಸಿಕ್ತ ಪಾಸು.
ಸಿಕ್ತು ಆಲ್ರೆಡಿ.
ಏನ್ ಪೋಸ್ ಇವ್ನು ಏನೇನ್ ಮಾಡ್ತಿದ್ದ?
ನನಗೆ ಸಿಕ್ಕಿರೋ ಹೊಸ. ಏ, ನಿಂತ್ಕ ನಿಂತ್ಕ, ಸಾಕು ಸಾಕು, ನಿಂತ್ಗಳ.
ಚಂದ್ರಬಿಂಬ.
ನಗು. ಏ, ಅದ್ರಾಗ ಒಂಚೂರು ತುಂಡು ಮಾಡ್ಕೊಡು.
ತುಂಡಾಕ್ ಬಂದಿಲ್ಲ.
ಇಷ್ಟೇ ಸಾಕು. ಕೆನ್ನೆ ತುಂಬಾ ಚಂದ್ರಬಿಂಬ, ಅಷ್ಟೇ ಸಾಕು ನಮ್ಗೆ.
ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು.
ಇರಕ ಹೇಳಕ್ ಇವಾಗ.
ಕೆನ್ನೆ ತುಂಬಾ ಚಂದ್ರ ಬಿಂಬ ಚುಂಬಿಸೋ ನಗು.
ಏ, ಬರೀಕಿಲ್ಲ, ಲಾಂಗ್ ಆಯ್ತು.
ಕೆನ್ನೆ ತುಂಬ ಚಂದ್ರಬಿಂಬ.
ತುಂಬ ಚಂದ್ರಬಿಂಬ ತುಂಬಿಸೋ ನಗು.
ಹೇಳಕ್ಕೂ ಮುಂಚೆನೆ ಮುದ್ದು ಕಂದ.
ನಂಗೆ ಮರ್ತೋಯ್ತು.
ಬೇರೆ ಡೈಲಾಗ್ ಕೊಟ್ಟಿರೋದು ಇವಾಗ. ಅವನ್ ಡೈಲಾಗ್ನ ಇವ್ರಿಗೆ ಕೊಟ್ಟಿದೀವಿ ನಾವು, ಗೊತ್ತಾ? ಸೂಪರ್ ಹೇಳ. ಮುದ್ದು ಕಂದ ನಿನ್ನ ಕದ್ದ ಮುದ್ದಿನ ನಗು.
ಅದನ್ನೇ ಹಾಡು ಹೇಳತ್ತಾರ ಹೇಳು.
ಉದ್ದಿನ ಬೇಳೆ ನಗು ಅಂತ.
ಏ ಇಲ್ಲ, ಮುದ್ದು ಕಂದ ನಿನ್ನ ಕದ್ದ ಮುದ್ದಿನ ನಗು.
ಉದ್ದು ಬೇಳೆ.
Ready, 1 2 3 start. ಮುದ್ದು ಕಂದ ನಿನ್ನ ಕದ್ದ ಮುದ್ದಿನ ನಗು.
ಈಗ ಅವನು ಹೇಳಿರಿ, ಈಗ ನಾವೆಲ್ಲ ಸ್ಟಾಪ್ ಹೇಳ, ಹಂಗೆ ಹೇಳು.
ಹೇಳ್ಕೊಡು, ಇನ್ನೊಂದ್ಸಲ ಹೇಳ್ಕೊಡು.
ಈಗ ಅವಕ್ಕೆ ಏನ್ ಮಾಡೋದು?
ಮುದ್ದು ಕಂದ.
ಮುದ್ದು ಕಂದ.
ನಿನ್ನ ಕದ್ದ.
ನಿನ್ನ ಕದ್ದ.
ಮುದ್ದಿನ ನಗು.
ಮುದ್ದಿನ ನಗು. ಮುದ್ದು ಕಂದ ನಿನ್ನ ಕದ್ದ ಮುದ್ದಿನ ನಗು.
Good job bro.
ಅಲ್ಲಾಗಲ್ಲ ಕಿರಣ.
ನಾನು ಮಾಡ್ತೀನಿ, ಇದು ಹಿಂಗಿರ್ಲಿ.
ಇಲ್ಲಿ ಮತ್ತೆ ನಿಲ್ಸಿ ಇನ್ನೊಂದ್ಸತಿ.
ಕಂದ ಮುದ್ದಿನ.
ಅಲ್ಲೋಗು, ನಿಂತ್ಕೋ. ಮುದ್ದು ಕಂದ ನಿನ್ನ ಕದ್ದ ಮುದ್ದಿನ ನಗು.
ಮುದ್ದು ಕಂದ ಮುದ್ದಿನ ನಗು ನಿನ್ನ ಕದ್ದ.
ಸರಿ, ಸ್ಟಿಲ್ಲಾಗಿ ನಿಂತ್ಕೊಂಡು ನಿನ್ ಪಾಡಿಗೆ ನೀನು. ಅಯ್ಯೋ, ಅದೇ ಬಾಯಿಗೆ ಹಾಕೊಳುತ್ತಪ್ಪ. ಹಾ, ಮುಗೀತು ಎಲ್ಲ. ಈಗ ಎಲ್ಲರೂ ಮನೆಗೆ ಹೋಗ್ತಾ ಇದಾರೆ. ನಾನು ಹೋಗೋ ಡೌಟು, ನಮ್ಮ ಅಕ್ಕ ಮನೇಲಿ ಇರು ಇರು ಅಂತಿದ್ದಾಳ ಅದು.
ಇವತ್ತಿಂದ ಮನೆ ಒಂಥರ ಖಾಲಿ ಖಾಲಿ ಅನ್ಸುತ್ತೆ ಅಲ್ವಾ?
ಅದಂತೂ ನಿಜ.
ಇಷ್ಟ್ ದಿನ ಅಳ್ತಿದ ನಿಜ.
ನಮ್ಮಪ್ಪ ಸ್ಯಾಡ್ ಆಗೋಯ್ತಾ? ಶಿ, ನಮ್ಮಪ್ಪ ಸ್ಯಾಡ್ ಆಗೋಗಿದೆ.
ಏ ಬಲ.
ಅಮ್ಮ ಬರ್ತೀರಾ? ನಂಗೂ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತು.
ಅದಂತೂ ನಿಜ.
ನಂಗಂತೂ ಗೊತ್ತು.
ಇಷ್ಟು ದಿನ ಜೊತೆಲಿದ್ದು ಸಡನ್ ಆಗಿ ಬಿಟ್ಟಾಗ ಅಲ್ಲಡು ನಮ್ಮಪ್ಪ ಅಳು ಮುಖ ಹೊಡ್ಕೊಂಡೈತೆ ಆಲ್ರೆಡಿ.
ಇವ್ರು ಹೊರಟವ್ರೆ.
ಶಿ ಅಳ್ತಿದ್ಯಾ?
ಟಾಟಾ.
ಬರ್ತೀನಿ.
ಇಲ್ಲ, ಬ್ಲಾಕ್ ಕಲೆಕ್ಟ್ ಮಾಡು, ಬ್ಲಾಕ್ ಕಲೆಕ್ಟ್ ಮಾಡು, ಬ್ಲಾಕ್ ಕಲೆಕ್ಟ್ ಮಾಡು. ನಿನ್ ಫೋನಲ್ಲಿ, ನಿನ್ ಫೋನಲ್ಲಿ, ಬೇಗ ಬೇಗ ಬೇಗ.
ಏ, ಅವರಪ್ಪನ ಕೈಲಿ ಕೊಡು. ಅವರಪ್ಪ ಸುಮ್ಮನೆ.
ಬಾ ಮನೆ ಬಾ ಬೋ ಬೋ ಬೋ.
ಓ ನಿಮ್ಮ ಅಪ್ಪ ಮಗನೇ ಇರ್ಬೇಕು.
ಹೋಗೋವರೆಗೂ ಬೇಕು ಫುಲ್ಲು.
ಬಾ ಬೋ ಬೋ.
ಅಡಿ ಅಡಿ ಇಲ್ಲಿ.
ಏ, ಹುಡುಕ್ತಾನ ಚಿಗಪ್ಪ.
ಅಯ್ಯೋ, ಹುಡುಕ್ತಾನೆ.
ಅಳ್ತಾವನೆ.
ಒಂದ್ 5 ದಿನ ಹೆವಿ ಇದ್ ಮಾಡ್ತಾರೆ ಹೊಸಬ್ರವಲ್ಲ ಎಲ್ಲ.
ಬಂದ್ ನೋಡ್ಕೊಂಬರಲ್ಲ ಬಿಡಿ.
ಚಿನಿ.
ಅಯ್ಯೋ.
ಬಾ.
ಏನ್ ಬಾರಿ ದೂರ ಐತನ?
ಹಾ.
ಒಂದ್ ಅಜ್ಜ
ಇದೇನೋ ಒಂದು ಅರ್ಧ ಗಂಟೆ ಬರ್ಬಿಡ್ಬೋದು.
ಏನ್ ಒಂದ್ 5 ದಿನಕ್ಕೆ ಬರ್ತದೆ ಯಾಕೆ ಮೇಡಮ್?
ಹ್ಮ್.
ಹ್ಞೂ, 5 ದಿನಕ್ಕೆ ಮತ್ತೆ ವಾಪಸ್ ಬರ್ತಾನೆ.
ಹ್ಮ್. ತೊಟ್ಲು ತಿರಿ ಹಾಕ್ಬೇಕಲ್ಲ.
ಓಹ್.
ಅದೇ.
ರೋಜಾ ಗುಡಿ ತೊಟ್ಲು ತಿರಿ ಹಾಕ್ಬೇಕಲ್ಲ, ಬರ್ತಾನೆ ಅವಾಗ, ಅಳ್ಬೇಡಿ.
ಹಾಕ್ಬೇಕಲ್ಲ, ಬರ್ತಾನ ಬಿಡಿ ಭಾನುವಾರ. ಅಲ್ಲ ಮನೆ, ಅಲ್ಲ ಮನೆ, ಎರಡ್ ಮನೇಲಿ ಇರ್ತೀನಿ ನೀನು ಚಿನ್ನ.
ಹ್ಮ್. ಎರಡು ನನ್ ಮನೇನೇನು.
ಅವನಲ್ಲಿ ಮಗ ಎಲ್ಲ ತೀಡ್ತಾನೆ, ನಿದ್ದೆ ಬಂತೈತೆ ಅವನ್ಗೆ.
ಚಿನಿ ಬಾ. ಬಾ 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 ಬಾ.
ಅಯ್ಯೋ.
ಓನವ ಚಿನ್ನ.
ಚಿಕ್ಕಿ ಮನೆ.
ಮನೆ ಕತೆ ನಾನು.
ಮಲ್ಕೊ ಮಲ್ಕೊ.
ಮನಿ ಕತಾನೆ ಅವನು ಇವಾಗ.
ಹ್ಮ್.
ಓನವ.
ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು.
ಬಾ.
ಟಾಟಾ ಮಾಡು.
ಹೋಗಪ್ಪ ಬಸ್. ನೀರು ಎಲ್ಲೋಗಿದೆ? ನೀರು ಹಂಗಿಲ್ಲ ಅಂತ.
ಹತ್ತಿ ಹತ್ತಿ, ನೀವು ಹತ್ತಿ.
ಎಷ್ಟೇ ಇಷ್ಟೇ ಅಲ್ವಾ?
ಇರು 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 ಇರು.
ಏ, ನಿಮ್ಮ ಅಕ್ಕನ ಕರೆ.
ಯಾರು?
ಅಕ್ಕ, ಶೋಭಕ್ಕ, ಬಾಯ್ ಬಾಯ್.
ಎಲ್ಲ ಅವರೇ ಅಲ್ವಾ?
ನಮ್ ಜೊತೆಗೆ ಬಂದ್ಬಿಟ್ಟು ಈಗ ಬಾಯ್ ಮಾಡಕ್.
ಬಾಯ್. ಹಾಂ, ಸರಿ, ಹೋಗಿ ಈಗ.
ಬಾಯ್. ನಾನ್ ಬರ್ತೀನಿ ಆಮೇಲೆ ಪವನನ್ ಜೊತೆ. ಬಾಯ್ ಅಕ್ಕ.
ಟಾಟಾ ಮಾಡು ಚಿನಿ.
ಅಣ್ಣ ಅದಕ್ಕೆ ಬೇಗ ಬಂದಿರೋದು ಬೆಳಗ್ಗೆ.
ಏ, ಅದ್ ಮುಟ್ಬಾರ್ದು.
ಹ್ಮ್.
ಆಫ್ ಮಾಡ್ಬಿಟ್ಟ? ಆಫ್ ಮಾಡಿಲ್ವಾ? ಹಿಡ್ಕೊಂಡು ಹಿಡ್ಕೊ ಎಂಡ್ ಮಾಡ್ಬಿಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿವರೆಗೂ ನೋಡಿದಂತಹ ಎಲ್ಲರಿಗೂ ಕೂಡ ತುಂಬ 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 thank you so much ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆಯಿತಾ? Thank you so much, bye bye ಮಾಡಿ.